ತಂಡದ ಮೂಲಕ ಮೋನಣ್ಣೆ ಮಲ್ತದೇರು. ಪ್ರಾಯಶಃ ಆ ಪ್ರೇರಣೆ ನಮ್ಮ ಆತನ ನಾನು ಈ ಸಂದರ್ಭ ಪಂಡ್ರೆ ಬಾರಿ ಸಂತೋಷ ಪಡಪೆ. ಮೋನಣ್ಣೆ ಈರ್ನ ಪ್ರೇರಣೆನೇ ಇನಿ ಈ ರೀತಿಯ ಕಾರ್ಯಕ್ರಮ ಲಾಯರೆ ಒಂಜಿ ಪ್ರೇರಣೆ ಆತದೆ. ಇನಿ ಈತ್ ಮಲ್ಲ ಕಂಡ ಒರಿದಿನ್ನೇ ಬಾನಿ ಪುಣ್ಯ. ದಯಮಂಡ ಒಂಜಿ ಕಾಲಡು ಓಲು ಒಂಜಿ ಕೋಡಿದ ಬೈಲ್ದ ಒಂಜಿ ಮೂಲೆಡು ಅಂತಂದಾಂಡ ಬೈಲ್ದ ಬುಕ್ ಒಂಜಿ ಮೂಲೆ ತೋಜು ಅಂತ. ದಯಮಂಡ ಕಂಡಲೇ ಇತ್ತೇನು ಓಲ್ಲ ಕಂಗ ಅವಡು ತಾರೆ ಅವಡು ಇಂಚಿನ ಓಲೆ ತಾರೆ ಇಪ್ಪು ಸೈಡ್ ಇಪ್ಪು ಪುನಿಟ್ ಇಪ್ಪು ಅಂಡ ಓಲ ಇಂಚಿನ ಬೇತೆ ಕೃಷಿ ಇಜ್ಜಾಡ್. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಕೃಷಿಕರು ಪಂಡ ಬಾರಿ ಚಂಚಲ ಮನಸ್ಸದ ಕೃಷಿಕರು ಉಮೇಶಣ್ಣ. ಒಂಜಿ ಕಾಲಡು ನೇಜಿ ನಡೆದು ಭತ್ತದ ಕೃಷಿ ಇತ್ತನಕಲ್ ನಮ್ಮ ರತ್ನಗಿರಿ ಹಿಡಿದು ಬತ್ತನಂಚಿನ ಉದಯಣ್ಣರ್ ಅಣ್ಣೇರ್ ನಕಲು ಎಂಗ್ಲಿಗೆ ಅಡಿಕೆದ ಕೃಷಿನ ಕಲ್ಪನೆ. ಆ ಅಡಿಕೆದ ಗೈಟ್ಲ ಚಿಕ್ಕಬ್ರಾಹ್ಮಣ ಬ್ರಾಹ್ಮಣರು ಕನತನಂಚಿತ್ನ ಒಂಜಿ ರತ್ನಗಿರಿ ಹಿಡಿದು ನಮ್ಮ ಕೆಂಚಿ ಬತ್ತ ನಾವು ಬತ್ತದ ಐಡ್ದು ಬಕ್ಕ ಓಲು ತುಂಡಲ್ಲ ಅವಲು ನಂಗೆ ಇನಿ ಅಡಿಕೆದ ಕೃಷಿ ಅಣ್ಣ ಮೋನಣ್ಣ. ಐಡ್ದು ಬಕ್ಕ ಒಂದೇ ಸಮಯ ಅನ್ನಾಗ ಈ ಉಮೇಶ್ ಅಣ್ಣನಕಲ್ ಕಾಡು ಕಟ್ತದ್ದು ಕಾಡು ಖಾಲಿ ಅನ್ನಾಗ ಕೇರಳದ ರಬ್ಬರ್ ಕಣತ್ತೀರು. ರಬ್ಬರ್ ಕಣತ್ತದ ರಮೇಶ್ ಅಣ್ಣ ರಬ್ಬರ್ ನಡಿ ನಮ್ಮ ರಬ್ಬರ್ ಡೆಡ್ಡೆ ಇನ್ಕಮ್ ಉಂಡು ಪಂಡದು ರಬ್ಬರ್ ನಡಿಯ. ರಬ್ಬರ್ ನಡೆದು ಒಂದೇ ಸಮಯನಾಗ ಕೂಡ ಒಂಜಾತ್ ಬಜ್ಜೆಗೆ ರೇಟ್ ಕಮ್ಮಿ ಅನ್ನು ರಬ್ಬರ್ಗೆ ರೇಟ್ ಜಾಸ್ತಿ ಅನ್ ಮಾಡೋದು ಪಿರ ಬಜ್ಜೆ ದೈ ಕಟ್ತದ್ದು ಕಂಗದೈ ಕಟ್ತದ್ದು ರಬ್ಬರ್ ನಡಿಯ. ಪಿರ ಪಿರ ರಬ್ಬರ್ ರೇಟ್ ಕಮ್ಮಿ ಅನ್ನಾಗ ಪಿರ ರಬ್ಬರ್ ಕಟ್ತದೆ ಪಿರ ಬಜ್ಜೆ ನಡ್ದು. ಅಪ್ಪ ಒಂಜಿ ನಡುಟು ಒಂಜಿ 2 ವರ್ಷ ವೆನಿಲ್ಲದ ಬಾರಿ ಮಲ್ಲ ಒಂಜಿ ಪ್ರಾಬ್ಲಮ್ ಮತ್ತ ಮಾತ ದಿಕ್ಕಲ್ಲ ವೆನಿಲ್ಲ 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 ನಡಿಯರು ಅಂತ ಸಮಯ. ಐದು ಕೈಟ್ ಏನಿಲ್ಲ ಅಂದ ಐದು ಪಿರ ವೆನಿಲ್ಲ ದೆತ್ತೀರಿ. ಪಿರ ದೆತ್ತಿದ್ದು ಒಂತೆ ನಡು ನಡು ಎಡ್ಡೆ ಮುಂಚೆ ಪಾಡಿಯರು ಒಂತೆ ಸಮಯ ಒಂದೇ ಸಂದರ್ಭ ಕೊಕ್ಕೋ ಪಾಡಿಯರು. ಇಂಚಿನ ಎಂಚೆಂಚಿನ ಕೃಷಿ ಮಲ್ಪೆರ ಪುಣ್ಣು ಐನು ಮಲ್ಪೆರೆ ಅವು ಒಂಜಿ ಚೂರು ಲಾಭ ಉಂಡು ಅಣ್ಣ. ದಕ್ಷಿಣ ಕನ್ನಡ ಜಿಲ್ಲೆದ ಕೃಷಿಕರ್ನಕಲಾದ ಚಂಚಲ ಕೃಷಿಕರು ಏರ್ಲೇಜಿ ಐನ್ ದೆತ್ತು ನೆನ್ನೆ ನೆನ್ ದೆತ್ತು ಐನ್ ಅಣ್ಣ. ಏನು ವಾಸ್ತವದ ಪನ್ಪೆ ಈ ಜಿಲ್ಲೆಗೂ ಸೂಟ ಐನಂಚಿನ ಈ ಜಿಲ್ಲೆಡ್ ಏಪಾಗಲ ಒಂಜಿ ಎಡ್ಡೆ ಫಸಲ್ ಬರ್ಪನಂಚಿನ ಕೃಷಿ ಇತ್ತಂಡ ಭತ್ತದ ಕೃಷಿ. ಆ ಭತ್ತದ ಕೃಷಿಗೆ ಯಾನ್ ಇನಿ ಹತ್ತಂಡ ಎಲ್ಲ ಏನ್ ಮನ್ಪೆ ಇನಿ ಹತ್ತಂಡ ಎಲ್ಲೇ ಕಂಗು ಕಟ್ತದ ಪಿರೋರ ಭತ್ತದ ಕೃಷಿಗೆ ಪೋಪುನಂಚಿನ ಸ್ಥಿತಿ ನಿರ್ಮಾಣ ಅವು. ದಾಯನ್ ಬಂಡ ನಮ್ಮ ಅವಲು ಇಂಗ್ಲಿಷ್ ಪನ್ಪೇರು ಪೆರಿಷೇಬಲ್ ಗೂಡ್ಸ್ ಇಜ್ಜಿ. ಇನಿ ಉತ್ಪಾದನೆ ಏನಂಚಿನ ವಸ್ತು ಎಲ್ಲ ಇನ್ನು ಮುಗಿತ್ಕೊಂಡು ಕುಡರ ಬೋರ್ಡು ಪನ್ಪುನಂಚಿನ ಆ ಪೆರಿಷೇಬಲ್ అయినంಚಿನ ಒಂಜಿ ವಸ್ತು ಉತ್ಪಾದನೆ ನಮ್ಮ ಇಜ್ಜಿ. ಪ್ರಾಯಶಃ ಇತ್ತೆ ಪಿರ ಒಂಜಿ ಹೊಸ ಹೊಸ ಕೃಷಿಕಲೆ ಇನಿ ಬರೊಂದುಂಡು. ಪ್ರಾಯಶಃ ಅವು ಒಂಜಿ ಚೂರು ಈ ಜಿಲ್ಲೆಡ್ ಒರಿಯರ ಸಾಧ್ಯ ಉಂಡು. ಒಂಜಿ ರಾಂಬುಟನ್ ಕೃಷಿ ಅತಂಡ ಮ್ಯಾಂಗೋಸ್ಟೀನ್ ಅದನ್ನ ಡ್ರ್ಯಾಗನ್ ಫ್ರೂಟ್ಸ್ ಇಂಚಿತ್ನ ದಯಗಿಂದ ಪಂಡ ಅವು ದಿನಲ ಖಾಲಿ ಆಪುಂಡು. ಅವು ಇನ್ನು ಎಲ್ಲೆಗೂ ಎಲ್ಲಂಜಿಗೆ ಒರಿಪು ಗಮನ ಒರಿಪರ ಜೈಕೊಂಜಿ ಆಜಿ 7 ದಿನಟ್ಟ ಅವು ಪೋಪುಂಡು. ಅಂಚಾದ್ ತಿಂದದ ಪೋಪುನ ಅಂಚಿತ್ನ ಅವು ಉತ್ಪನ್ನ ಉಂಡ ಅಂಚಿತ್ನ ಕೃಷಿನ ಈ ಜಿಲ್ಲೆಡ್ ಮಲ್ತಂದಂಡ ಐಕೆ ಹೆಚ್ಚು ಪ್ರಾಮುಖ್ಯತೆ ತಿಕ್ಕೊಂದು ಪನ್ಪುನವು. ಭತ್ತದ ಕೃಷಿಲ ಅವು ತಿಂದದ ಪೋಪುನ ಅಂಚಾದ್ ಏತ್ ಮಲ್ತಂಡಲ ಅವು ಮುಗಿಯುಜಿ. ಆ ದೃಷ್ಟಿಡ್ ಅಡಿಕೆದ ಕೃಷಿ ಮಲ್ತಂದಾಂಡ ಅಡಿಕೆ ನಮ್ಮ ತಿನಿಯರ ಆಪುಜಿ, ಇನ್ನು ವಾ ರೀತಿ ತಿನ್ನೋಡು ಅವೇ ರೀತಿ ತಿನ್ನೋಡು ಆಪುಂಡು. ಅಂಚಾದ್ ಉತ್ತರ ಭಾರತ ಮಾತ್ರ ಐಕ್ ಜಾಸ್ತಿ ಬೇಡಿಕೆ ಇಪ್ಪುಂಡು. ಅಂಚಾದ್ ಈ ರೀತಿದ ಕೃಷಿನ ಆನಿ ಹಿರಿಯಕಲೆ ನಿಜವಾದ ಎಡ್ಡೆ ಒಂಜಿ ಚಿಂತನೆಡ್ ಈ ಒಂಜಿ ಭತ್ತದ ಕೃಷಿ ಈ ಜಿಲ್ಲೆಗೆ ಸೂಕ್ತ ಅಂದ್ ಮಂಡದ ಅಕಲ್ ಮಲ್ದೇರು. ಪ್ರಾಯಶಃ ಆನಿ ಮಲ್ತನ ಚಿಂತನೆ ಹಿರಿಯಕಲ್ನ ಚಿಂತನೆ ಏಪಲ ಸುಳ್ಳಾರೆ ಸಾಧ್ಯ ಇಜ್ಜಿ. ದಯಮಂಡ ಇನಿಕಲ ವಾಸ್ತವ ಒಂದು ಪ್ರಾಯಶಃ ಅಂಚಿನ ಒಂಜಿ ಎಡ್ಡೆ ಹಿರಿಯಕಲ್ನ ಸಂಸ್ಕೃತಿನ ಒರಿಪುನಂಚಿನ ಕೆಲಸನೇ ಇನಿ ಶ್ರೀರಾಮ್ ಫ್ರೆಂಡ್ಸ್ the ಜವನೇರಿ ಇನಿ ಮೂಲ ಮಲ್ತೊಂದುಲ್ಲೇರು. ಅಕ್ಲೆಗ್ ಕೊಡೋರ ಅಭಿನಂದನೆ ಸಲ್ಲಿಸದೆ ಪ್ರಾಯಶಃ ಇಂಚಿನ ಕೆಸರ್ದ ಕಂಡಡ್ಲ ಒಂಜಿ ಸನ್ಮಾನ ಮಲ್ತಾರೆ. ಅವು ಎಂಕ್ ಬಾರಿ ಖುಷಿ. ದಯಂದ್ ಮಂಡ ಇನಿ ಒಂಜಿ ಈ ಊರ್ದ ಶಾಲೆನ ಒರಿಪೋಡು ಅಂತ ಪನ್ಪುನಂಚಿನ ದೃಷ್ಟಿಯಿಂದ ಈ ಒಂದು ಇನಿ ಒಂಜಿ ಕನ್ನಡ ಮಾಧ್ಯಮ ಶಾಲೆಗೆ ಒಂಜಿ ಇಂಗ್ಲಿಷ್ ಮಾಧ್ಯಮ ಶಾಲೆ ಬರಡು ಅಂತ ಪನ್ಪುನಂಚಿನ ದೃಷ್ಟಿಡ್ ಪ್ರಾಯಶಃ ಭಾರಿ ಮಲ್ಲ ಪ್ರಯತ್ನನ ಊರ್ದಕ್ಲು ಸೇರ್ದು ನಿಕ್ಲು ಮಲ್ತಾರೆ. ಐಕ್ ದೇವರ ಫಲ ಕೊಡ್ತೇವೆ, ಏನತ್ತ ದೇವರ ಫಲ ಕೊಡ್ತೇವೆ. ನಾನು ಐನು ಮುಂದುವರಿಸೋ ಒಂದು ಬೋಪುನಂಚಿತ್ನ ಐನು ಒರಿತೊಂದು ಬೋಪುನಂಚಿತ್ನ ಜವಾಬ್ದಾರಿ ಈ ಊರ್ದಕ್ಕಲ್ನ. ಅಂಚಾದ್ ಮಾತೆರ್ಲ ಆ ಒಂಜಿ ಆ ಇಂಗ್ಲಿಷ್ ಮೀಡಿಯಂ ಇಂಚಿನ ಶಾಲೆ ಅನುಮತಿ ಆತನ ನನ್ನ ದುಂಬುಗು ನಮ್ಮ ಊರದ ಜೋಕ್ಲೆಗೆ ಎಡ್ಡೆ ರೀತಿದ ಶಿಕ್ಷಣ ಆಯ್ತು ತಿಕ್ಕುಲೆ ಕಾವಡ ದೇವರನ್ನ ಆಶೀರ್ವಾದ ಇಪ್ಪಡನ್ ಪನ್ಪುನ ಪಾತ್ರ ಈ ಸಂದರ್ಭ ಪನೊಂದು. ಇನಿ ಮೋನಣ್ಣೆಲ್ಲೇರು ಇಂಚಿಡು ಉಮೇಶ್ ಅಣ್ಣೆಲ್ಲೇರು ರಡ್ಡು ಜನ ಉಜಿರೆದ ಲಕ್ಷ್ಮೀಪುತ್ರರು ನಕ್ಲಕ್ಲ ರಡ್ಡು ಜನ ಅಲ್ಲ. ಅಂಚಾದ್ ನಿಕ್ಲೆಗ್ ದಾಲ ನನ್ನ ತೊಂದರೆ ಒಂದು ದಾದ ಇತ್ತಂದಲ್ಲ ಅಕ್ಲೆ ನಮ್ಮೊಟ್ಟಿಗೆ ಉಲ್ಲೇರು. ಬೊಕ್ಕ ಮೋನಣ್ಣೆ ಉಮೇಶ್ ಅಣ್ಣನ ಉಮೇಶ್ ಅಣ್ಣೆ ಪುರ ನಿಕ್ಲೆ ಎಂಚಿನ ಕೆಂಡಲ ಇಜ್ಜಿನ್ ಮನ್ಪುನಕ್ಲ ಸಮಾಜದ ಎಡ್ಡೆ ಕೆಲಸ ನಿಕ್ಲನೊಟ್ಟಿಗೆ ಅಕ್ಲು ಖಂಡಿತವಾದ್ಲ ಉಲ್ಲೇರು. ಅಂಚಿಡಿ CA bank ಅಧ್ಯಕ್ಷರ್ಲು ಉಲ್ಲೇರು, ಮನೋಣ್ಣೆಲ್ಲೇರು, ಮಾತೆರ್ಲ ಉಲ್ಲೇರು, ಗುತ್ತುದಾರ್ಲು ಉಲ್ಲೇರು, ನಮ್ಮ ಭಟ್ರು ಉಲ್ಲೇರು, ಗಂಗಾಧರಣ್ಣೆಲ್ಲೇರು, ಮಾತಾ SKDRDB SKDRDB ದಾರ್ಲ ಬೈದೇರು. ಅದು ಮಾತೆಲ್ಲ ಈ ಶ್ರೀರಾಮ ಫ್ರೆಂಡ್ಸ್ ತಕ್ಲು ಮಲ್ಪುನಂಚಿನ ಈ ಶಿಶು ಮಂದಿರ ಪ್ರಾಯಶಃ ಜವನೇರ್ ಸೇರ್ದು ಇಡೀ ಜಿಲ್ಲೆಡ್ ಮೋನಣ್ಣ ಒಂಜಿ ಶಿಶು ಮಂದಿರ ಜವನೇರ್ ಸೇರ್ದು ಮಲ್ಪುನಂಚಿನ ಇತ್ತಂಡ ಅವು ಶ್ರೀರಾಮ್ ಫ್ರೆಂಡ್ಸ್ ಜವನೇರ್ ಮಲ್ಪುನಂಚಿನ ಮುಗೇರ್ದ ಶಿಶು ಮಂದಿರ ಅಂತ ಎಲ್ಲ ಬಾರಿ ಹೆಮ್ಮೆ ಪಡಕ. ಬೇತೆ ಬೇತೆ ಸ್ಪೋರ್ಟ್ಸ್ ಮಲ್ಪೇರು, ಬೇತೆ ಬೇತೆ ಕಾರ್ಯಕ್ರಮ ಮಲ್ಪೇರು, ಪೂರ ಮಲ್ಪೇರು. ಅಂಡ ಜವನೇರ್ ಸೇರ್ದು ದುಮ್ಮದ ಪೀಳಿಗೆದ ಜೋಕ್ಲೆಗ್ ಎಡ್ಡೆ ಹಿಂದುತ್ವದ ಶಿಕ್ಷಣ ಕೊರ್ಪುನಂಚಿನ ಕೆಲಸ ಪ್ರಾಯಶಃ ಮಲ್ಪುನಿತ್ತಂಡ ನಾನು ಹೆಮ್ಮೆಡ ಮನ್ಪೆ ಶ್ರೀರಾಮ್ ಫ್ರೆಂಡ್ಸ್ the ಜವನೇರ್ ಮಲ್ಪುನಂಚಿನ ಮುಗೇರಡ್ಕದ ಶಿಶು ಮಂದಿರ ಅಂತ ಪಂಪನೆ ಈ ಸಂದರ್ಭ ಪನೊಂದು ಮಾತೆರೆಗಳ ಕೊಡೋರ ವಂದಿಸದೆ ಎನ್ರೆಡ್ ಪಾತ್ರೆ ಮುಗಿಸಬೆ. ಭಾರತ್ ಮಾತಾ ಕಿ ಜೈ.